ಹಾಯ್ ಫ್ರೆಂಡ್ಸ್, ಮಾತ್ರೆಗಳ ನಮಸ್ಕಾರ. Welcome back my YouTube channel. ಇನಿ ಸಂಡೇ, ಅಂಚ ಮಾರ್ನಿಂಗ್ ಲಾಕದ ಒಂಜಿ ಟೆಂಪಲ್ ಪೋಯಿಂದಾಂಡ್. ಅಂಚ ಯಾನಿತ್ತೆ ಅದ್ಯಪಾಡಿದ ಟೆಂಪಲ್ ಪೋವೊಂದುಲ್ಲೆ. ಅಲ್ಪದ ಒಂಜೊಂಜಿ ವೀಡಿಯೋಸ್ ಮಾತ ಪಾಡೊಂದುಪ್ಪೆ, ಐನ್ ಮಾತ ತೂವೊಂದುಪ್ಪುಲೆ. ಫ್ರೆಂಡ್ಸ್, ಯಾನಿತ್ತೆ ಅದ್ಯಪಾಡಿ ಟೆಂಪಲ್ಗ್ ರೀಚ್ ಆಯ. ನನ ನಿಕ್ಲೆಗ್ ಉಲೈದ ಉಲೈ ಟೆಂಪಲ್ ಉಲೈ ಪೋದು ಲಾಗ್ ಮಾತ ಮನ್ಪೆರೆ ಆಪುಜಿ. ಅಂಚ ವೀಡಿಯೋಸ್ ಮಾತ ಪಾಡೊಂದುಪ್ಪೆ, ಐನ್ ತೂವೊಂದುಪ್ಪುಲೆ. ಏರಾಂಡಲ ಅದ್ಯಪಾಡಿ ಟೆಂಪಲ್ ಬರಂದೆ ಇತ್ತಿನಕುಲು ಒರ ಬತ್ತುದು ಅದ್ಯಪಾಡಿ ಟೆಂಪಲ್ ವಿಸಿಟ್ ಮನ್ಪುಲೆ. ಮಸ್ತ್ ಎಡ್ಡೆ ಟೆಂಪಲ್, ಬೇಡಿನ ಮಾತ ಮುಲ್ಪ ಆಪುಂಡು.
ईश्वर सत्य है, सत्य ही शिव है, शिव ही सुंदर है। ओ सत्यम शिवम सुंदरम, सत्यम शिवम सुंदरम, ओ सत्यम शिवम सुंदरम। दोनों हाथ उठाकर।
ಕೊರಳಲಿ ವಸಿವ ರುದ್ರಾಕ್ಷವು ಧರಿಸಿದ ಪರಮ ವೈಷ್ಣವನು ನೀನೆ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೆ. ಚಂದ್ರಚೂಡ ಶಿವಶಂಕರ ಪಾರ್ವತಿ.
ಹಾಯ್ ಫ್ರೆಂಡ್ಸ್, ಇತ್ತೆ ಯಾನ್ ಟೆಂಪಲ್ ಪೋದು ಕೈ ಮುಗಿದು ಬತ್ತೆ. ದಾದನ ಈ ಟೆಂಪಲ್ ಬತ್ತದು ಒಂಜಿ ದೇವಡ ಒಂಜಿ ಕೇಂಡ ಒಂಜಿ ಮನಸ್ಸುಗಳ ಒಂಜಿ ಮಸ್ತ್ ಸಮಾಧಾನ ಆಪುಂಡು. ಏರ್ ಮಾತ ಅದ್ಯಪಾಡಿ ಟೆಂಪಲ್ ನನಲ ಬೈಜೆರ್, ಅಕುಲು ಆಯಿನಾತ್ ಸಂಖ್ಯೆಡ್ ಈ ಒಂಜಿ ಟೆಂಪಲ್ ವಿಸಿಟ್ ಮನ್ಪುಲೆ. ಮಾತ ಎಡ್ಡೆ ಆಪುಂಡು ಈ ಟೆಂಪಲ್ ಬತ್ತುಂಡ.